ಕಡಬದ ವೃದ್ಧ ದಂಪತಿಗಳ ಮನೆ ಧ್ವಂಸ ಪ್ರಕರಣ ಹಿನ್ನೆಲೆ ವೃದ್ಧ ದಂಪತಿಗಳಿಂದ ಬೆಂಗಳೂರಿನಲ್ಲಿ ದೂರು ದಾಖಲಾಗಿದೆ. ಮುಖ್ಯಮಂತ್ರಿಗಳು ನಾಗರಿಕ ಹಕ್ಕುಗಳ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ನೀಡಿದ್ದು, ಬೆಂಗಳೂರಿನಲ್ಲಿ ವಿವಿಧ ಇಲಾಖೆಗಳಿಗೆ ರಾಧಮ್ಮ ಮುತ್ತುಸ್ವಾಮಿ ದಂಪತಿಗಳು ದೂರು ನೀಡಿದ್ದಾರೆ.
ಹೋಗಿದ್ರು. ಆ ನಂತರ ಅವರಿಗೆ ಗೊತ್ತಾಗಿರೋದು ಇದು ಹೊಡೆದಿರೋದು ರೇಣುಕರ ಮನೆ ಅಲ್ಲ, ನಾನು ಹೊಡೆದಿರೋ ರಾಧಮ್ಮನ ಮನೆ ಅಂತ. ಅದಕ್ಕೆ ಅದು ಹೇಳಲಿಕ್ಕೆ ಕಾರಣ, ರಾಧಮ್ಮನ ಮನೆಗೆ ಕರೆಂಟ್ ಕೊಡಲು ಕೌಕ್ರಾಡಿ ಗ್ರಾಮ ಪಂಚಾಯತಿಯಿಂದ ಪತ್ರ ಕೊಟ್ಟು ಮನೆ ಇದೆ, ಇವರಿಗೆ ವಾಸವಾಗಿದ್ದಾರೆ ಮನೆಯಲ್ಲಿ, ಇವರಿಗೆ ವಿದ್ಯುತ್ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ಭಾಗ್ಯಜ್ಯೋತಿ ಯೋಜನೆಯಲ್ಲಿ ಇವರಿಗೆ ವಿದ್ಯುತ್ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಆ ಮನೆಯನ್ನು ಒಡೆದಾಕಿರೋದು, ಇವರಿಗೆ ಅಲ್ಲಿ ವಾಸ ಮಾಡಲಿಕ್ಕಿರೋ ಮನೆಯಲ್ಲಿ ವಾಸ ಮಾಡಲಿಕ್ಕಿರುವಂಥ Aadhaar card, ration card, ID card ಎಲ್ಲ ವ್ಯವಸ್ಥೆಯು ಸರ್ಕಾರದಿಂದ ಯಾವುದು ಬೇಕು ಅದೆಲ್ಲ ಇವರ ಹತ್ರ ಇದೆ. ಆದರೆ ಇವರು ಬಂದು ಪಕ್ಕದಲ್ಲಿ ಯಾವುದೋ ಮನೆ ಇದೆ ಅಂತ ನೋಡಿ ಓಡಿ ಬಂದು ಹೊಡೆದಾಕಿರೋದು ಇವರ ಮನೆ, ಅಂದರೆ ರಾಧಮ್ಮಳ ಮಗಳು ರೇಣುಕಾ ಅದು ಮಗಳು ಅಲ್ಲಿದ್ದರು. ಆ ಒಂದು ಕಾರಣಕ್ಕೋಸ್ಕರ ಆ ಮನೆಯನ್ನು ಒಡೆದಾಕಿದ್ದಾರೆ. ಆಮೇಲೆ ಅವ್ರಿಗೆ ಗೊತ್ತಾಗ್ತದೆ ಇದು ನಾನು ತಪ್ಪು ಮಾಡಿದ್ದೀನಿ ಅಂತ. ಆ ವಿಷಯಕ್ಕೆ ಸಂಬಂಧಿಸಿದ ನಾವು ಏನೋ ಒಂದು ಹೋರಾಟವನ್ನು ಮಾಡಿದ್ವಿ 20-11-2024ರಂದು. ಆದರೆ AC ಅವರು ಇಲ್ಲ, ನಾನು ಅದಕ್ಕೆ ಒಂದು ವಾರ ಟೈಮ್ ಕೊಡಿ,